ನಮಸ್ಕಾರ ಎಲ್ಲರಿಗೂ. ನಾವಿವತ್ತು ಮೆಂತ್ಯ ಬಾತ್ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬನ್ನಿ. ಸೊ ಇದು ಮಸಾಲೆ ಪದಾರ್ಥ ಕೊತ್ತಂಬರಿ, ಹಸಿಮೆಣ್ಸಿಕಾಯಿ, ಶುಂಠಿ, ಈರುಳ್ಳಿ, ಟೊಮೊಟೊ, ಸ್ವಲ್ಪ ಕಾಯಿ ತೊಗೊಳ್ಳೋಣ, ಬೆಳ್ಳುಳ್ಳಿ, ಚಕ್ಕೆ ಲವಂಗ ಕೆಲವರು ಒಗ್ಗರಣೆ ಹಾಕ್ಕೊತಾರೆ, ನಾನು ರುಬ್ಬೋದಕ್ಕೆ ಹಾಕ್ಕೊತೀನಿ. ನೆಕ್ಸ್ಟು ಹಸಿ ಪುಡಿ, ಅರಿಶಿನ, ಇದಿಷ್ಟು ರುಬ್ಬೋದಕ್ಕೆ. ನೆಕ್ಸ್ಟ್ ಇದು ಒಗ್ಗರಣೆಗೆ ಪಲಾವ್ ಎಲೆ, ಏಲಕ್ಕಿ, ಟೊಮೊಟೊ, 2 ಟೊಮೊಟೊ ತೊಗೊಂಡಿದ್ದೀನಿ. ಸ್ವಲ್ಪ ಬೀನ್ಸ್, ಕ್ಯಾರೆಟ್, ಈರುಳ್ಳಿ ಇಷ್ಟು ತೊಗೊಂಡಿದ್ದೀನಿ. ಅಕ್ಕಿ ನೆನೆಟ್ಕೊಂಡಿದ್ದೀನಿ. ಇದಿಷ್ಟು. ಇದು ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ತರಕಾರಿ ಏನಾಗ್ತಿದೆ ಅಂದರೆ ಮಕ್ಕಳು ತರಕಾರಿ ತಿನ್ನೋದಿಲ್ಲ, ಆದ ಕಾರಣಕ್ಕೆ ನಾನು ತರಕಾರಿನ ಆ್ಯಡಪ್ ಮಾಡ್ಕೊತೀನಿ. ಬಟಾಣಿನೂ ಹಾಕ್ಕೋಬೋದು. ಸೊಪ್ಪು ದಿನ ಕೂಡ ಹಾಕ್ಕೊಂಡಿದ್ದೀನಿ. ನಾನೇನು ಮಾಡಿದ್ದೀನಿ ಅಂದರೆ ಒಣಗಿಸಿಟ್ಕೊಂಡ್ಬಿಡ್ತೀನಿ, ಯಾಕೆಂದರೆ ಹಸಿದು ಯಾವಾಗಲೂ ಸಿಗೋದಿಲ್ಲ ಅಂತ ಒಣಗಿಸಿಟ್ಕೊತೀನಿ. ಸೊ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ ಬನ್ನಿ. ಸೊ ಈಗ ಮಸಾಲೆ ರೆಡಿಯಾಗಿದೆ. ನೆಕ್ಸ್ಟು ಒಗ್ಗರಣೆ ಮಾಡ್ಕೊಳ್ಳೋಣ. ಸೊ ನೆಕ್ಸ್ಟ್ ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಒಗ್ಗರಣೆ ಸ್ಟಾರ್ಟ್ ಮಾಡೋಣ. ಈಗ ಕಾದ್ಮೇಲೆ ಎರಡು ಪಲಾವ್ ಎಲೆ ಹಾಕ್ತಾಯಿದ್ದೀನಿ. ಏಲಕ್ಕಿ 2, ಸ್ವಲ್ಪ ಕಾಯಲಿ ಅದು. ಸ್ವಲ್ಪ ಕಾದ ನಂತರ ಅದನ್ನು ಈರುಳ್ಳಿ ಹಾಕೋಣ. ಚೆನ್ನಾಗಿ ಮಾಡಿಸ್ಕೋಣ. ಸ್ವಲ್ಪ ಈರುಳ್ಳಿ ಫ್ರೈ ಆದಮೇಲೆ ಬೀನ್ಸು, 1 ಕಪ್ ಬೀನ್ಸ್ ತೊಗೊಂಡಿದ್ದೀನಿ. 1 ಕಪ್ ಕ್ಯಾರೆಟು, ಬಟಾಣಿನೂ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬಟಾಣಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಸ್ವಲ್ಪ ಬೇಯಲಿ ಇದು. ತರಕಾರಿ ಸ್ವಲ್ಪ ಬೆಂದಿದೆ. ಇವಾಗ 1 ಕಪ್ ಟೊಮೊಟೊ, 2 ಟೊಮೊಟೊ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. 1 ಟೊಮೊಟೊನ ಮಸಾಲೆಗೆ ಹಾಕ್ಕೊಂಡಿದ್ದೆ. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ನಾವು ಇವಾಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಬಿಡೋಣ. ಸೊ ಟೊಮೊಟೊ ಹಾಕಿದಾಗಲೇ ಸ್ವಲ್ಪ ಉಪ್ಪು ಹಾಕಿದ್ರೆ ಚೆನ್ನಾಗಿ ಬೆಂದ್ಬಿಡುತ್ತೆ ಟೊಮೊಟೊ. ನಾನು 2 ಕಪ್ ಆಗೋಷ್ಟು ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ನಾನು 2 ಸ್ಪೂನ್ ಉಪ್ಪು ಇವಾಗಲೇ ಹಾಕಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಸೊ ಎಲ್ಲರೂ ಏನು ಮಾಡ್ತಾರೆ ಅಂದರೆ, ಈ ಒಂದು ಮಸಾಲೆಗೆ ಪಲಾವು ಅದೆಲ್ಲ ಮಾಡೋದಕ್ಕೆ ಸ್ಪೈಸಿ ಪೌಡ್ರು ಅದೆಲ್ಲ ಬರುತ್ತಲ್ವ, ಅಂದರೆ ಪಲಾವ್ ಮಸಾಲ ಆ ಥರ ಎಲ್ಲ, ಅದನ್ನೆಲ್ಲ ಯೂಸ್ ಮಾಡ್ತಾರೆ. ಅದನ್ನೆಲ್ಲ ಯೂಸ್ ಮಾಡಬೇಡಿ. ಸೊ ಅದ್ರ ಬದಲು ಹಸಿ ಪುಡಿನೇ ಹಾಕಿ, ಅದೇ ಟೇಸ್ಟ್ ಕೊಡುತ್ತೆ. ಎಲ್ಲ ಸುಮ್ಮನೆ ಅನ್ಹೆಲ್ತಿ. ಸೊ ಈಗ ಸ್ವಲ್ಪ ಬೇಯಲಿ. ಸೊ ಟೊಮೊಟೊ ಎಲ್ಲ ಚೆನ್ನಾಗೆ ಮೆತ್ತಗೆ ಹಾಕಬೇಕು. ಸೊ ಅಲ್ಲಿವರೆಗೂ ಬೇಯಲಿ ಇದು. ಸೊ ಬೆಂದಿದೆ ಎಲ್ಲ ಆಲ್ಮೋಸ್ಟು. ನೆಕ್ಸ್ಟ್ ಇವಾಗ ಮಸಾಲೆ ಹಾಕೋಣ.
ಕೆಲವರು ಖಾರದ ಪುಡಿ ಹಾಕ್ಕೊತಾರೆ, ಬೇಕು ಅಂದರೆ ಹಾಕ್ಕೋಬೋದು. ನಮ್ಮನೇಲಿ ಖಾರ ಕಡಿಮೆ, ಹಾಗಾಗಿ ನಾನೇನು ಹಾಕ್ಕೊಳ್ಳೋದಿಲ್ಲ. ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಇದು ಹಸಿ ಸ್ಮೆಲ್ಲೆಲ್ಲ ಹೋಗಲಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟು ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಇದು ಮುಂಚೆನೂ ಹಾಕ್ಬೋದು, ಇವಾಗಾದರೂ ಹಾಕ್ಬೋದು. ಮೆಂತ್ಯ ಸೊಪ್ಪು ಹಾಕೋಣ, ಚೆನ್ನಾಗಿ ಫ್ರೈ ಆಗಲಿ. ಇದು ತರಕಾರಿ ಜೊತೆ ಹಾಕಿದ್ರೂ ಚೆನ್ನಾಗಿರುತ್ತೆ. ನಾನು ಇವಾಗ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಎಲ್ಲ ಚೆನ್ನಾಗಿ ಮಿಕ್ಸಪ್ ಆಗಲಿ. ನಾವೇನು ಮಾಡಬೇಕು ಅಂದರೆ, ಈ ಮಸಾಲೆ ಹಾಕಿದಾಗ ಇದ್ರ ಜೊತೆಗೇ ಅಕ್ಕಿ ಹಾಕಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ನೀರು ಹಾಕ್ಬಿಟ್ಟು ಅಕ್ಕಿ ಹಾಕ್ತಾರೆ, ಅದು ಅಕ್ಕಿ ಎಲ್ಲ ಹೊಂದ್ಕೊಳ್ಳಲ್ಲ ಮಸಾಲೆ. ಸ್ವಲ್ಪ ಫ್ರೈ ಆಗಲಿ. ಮಸಾಲೆ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ನಾವು ಇವಾಗ ಅಕ್ಕಿ ಹಾಕ್ಕೋಬೇಕು. ಈಗ ಅಕ್ಕಿ ಹಾಕಿದಾಗ ಮಸಾಲೆ ಏನಾಗುತ್ತೆ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅನ್ನಕ್ಕೆ. ನೀರು ಹಾಕಿಬಿಟ್ಟು ಅವಾಗ ಅಕ್ಕಿ ಹಾಕ್ತಾರೆ ಕೆಲವರು, ಅದು ಹಂಗೆ ಹಾಕಿದ್ರೆ ಹೊಂದ್ಕೊಳ್ಳಲ್ಲ ಮಸಾಲೆ. ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ನಾನು ಎರಡು ಲೋಟಕ್ಕಾಗುವಷ್ಟು ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಈಗ ಸ್ವಲ್ಪ ಮಸಾಲೆ ಎಲ್ಲ ಹೊಂದ್ಕೊಂಡಿದೆ ಅನ್ನಕ್ಕೆ ನೀರು ಹಾಕೋಣ. ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ಒಂದು 3 ವಿಷಲ್ ಕುದಿಸ್ಕೊಳ್ಳೋಣ. ಸೊ ಫೈನಲಿ ಮೆಂತ್ಯ ಬಾತ್ ರೆಡಿಯಾಗಿದೆ. ಸೊ ಸರ್ವ್ ಮಾಡೋಣ. ಸರ್ವ್ ಮಾಡ್ಕೊಂಡಿದ್ದೀನಿ. ಸೊ ಮೆಂತ್ಯ ಬಾತು ಕ್ವಿಕ್ಕಾಗಿ ರೆಡಿಯಾಗಿದೆ. ಸೊ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.